ನಮ್ಮ ದೇಶದ ಒಕ್ಕೂಟ ವ್ಯವಸ್ಥೆ ಕೇಂದ್ರೀಕೃತ ಪ್ರಾಬಲ್ಯದಲ್ಲಿ ದುರ್ಬಲವಾಗ್ತಾ ಇರುವಂತಹ ಸಂದರ್ಭವನ್ನ ನಾವೀಗ ನೋಡ್ತಾ ಇದ್ದೀವಿ. ಸಾಂಸ್ಥಿಕ ಸ್ವಾಯತ್ತತೆ ಕುಸಿತ ಕೇಂದ್ರೀಯ ಸಂಸ್ಥೆಗಳನ್ನ ರಾಜಕೀಯ ವಿರೋಧಿಗಳ ವಿರುದ್ಧ ಅಸ್ತ್ರವಾಗಿ ಬಳಸಲಾಗ್ತಾ ಇದೆ. ಇಲ್ಲಿ ಸಾಂವಿಧಾನಿಕ ನೈತಿಕತೆಯ ಉಲ್ಲಂಘನೆ ನಿರಂತರವಾಗಿ ನಡೆದಿದೆ. ತನಿಖಾ ಏಜೆನ್ಸಿಗಳು, ನಿಯಂತ್ರಣ ಪ್ರಾಧಿಕಾರಗಳು ಮತ್ತೆ ಒಂದು ಕಾಲದಲ್ಲಿ ದೃಢವಾಗಿದ್ದಂತಹ ಸಾಂವಿಧಾನಿಕ ಕಚೇರಿಗಳು ಇವತ್ತು ಯಾರ್ದೋ ಮರ್ಜಿಗೆ ಕೆಲಸ ಮಾಡುವಷ್ಟರ ಮಟ್ಟಕ್ಕೆ ಇಳಿದಿವೆ ಇವತ್ತು. ಇಂಥ ಸ್ಥಿತಿಯಲ್ಲಿ ಸುಪ್ರೀಂ ಕೋರ್ಟ್ ಮಾತ್ರನೇ ಭರವಸೆಯ ಬೆಳಕಾಗಿ ಉಳ್ಕೊಂಡಿದೆ ನಮ್ಗೆಲ್ಲ. ಆ ಸ್ತಂಭವನ್ನ ಕೂಡ ಅಲುಗಾಡಿಸೋದಕ್ಕೆ ನೋಡ್ಲಾಗ್ತಾ ಇದೆ. ಚುನಾವಣೆ ಹೊತ್ತಿನಲ್ಲಿನ ಇಡಿ ದಾಳಿಗಳು ದೊಡ್ಡ ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇರುವಂತಹ ಹೊತ್ತಿನಲ್ಲಿ ಈ ಕ್ರಮಗಳ ಸಮಯದ ಕುರಿತು ನ್ಯಾಯಾಲಯ ವಿಚಾರಣೆಯನ್ನ ನಡೆಸಬೇಕಾಗಿರೋದು ಪರಿಸ್ಥಿತಿಯ ಗಂಭೀರತೆಯನ್ನ ಹೇಳ್ತಾ ಇದೆ. ಪಶ್ಚಿಮ ಬಂಗಾಳದಂತಹ ಬಿಜೆಪಿಯೇತರ ರಾಜ್ಯಗಳಲ್ಲಿ ಈ ಬಿಕ್ಕಟ್ಟು ಹೆಚ್ಚಾಗ್ತಾ ಇದೆ ಅನ್ನೋದು ಕಾಣಿಸ್ತಾ ಇದೆ. ಭಾರತೀಯ ಸಂವಿಧಾನದ ಮೂಲಾಧಾರ ಏನು ಅಂತ ಅಂದ್ರೆ ಅದರ ಫೆಡರಲ್ ರಚನೆ. ಕೇಂದ್ರ ಮತ್ತೆ ರಾಜ್ಯಗಳು ಆಯಾ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಉದ್ದೇಶಿಸಲಾದಂತಹ ಒಂದು ಸೂಕ್ಷ್ಮ ವ್ಯವಸ್ಥೆ ಅದು. ಆದ್ರೆ ಇವತ್ತದು ವಿರೋಧ ಪಕ್ಷಗಳ ಸರ್ಕಾರಗಳಿರುವಂತಹ ರಾಜ್ಯಗಳ ಮೇಲಿನ ತನಿಖಾ ಏಜೆನ್ಸಿಗಳ ದಾಳಿ ಯುದ್ಧವಾಗಿ ಬದಲಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಯಾವ ಬಿಕ್ಕಟ್ಟಿಗೆ ಅವಕಾಶನೇ ಒಂದು ಕಾಲದಲ್ಲಿ ಇರ್ಲಿಲ್ವೋ ಅಂಥ ಕಾನೂನು ಬಿಕ್ಕಟ್ಟುಗಳನ್ನ ಈಗ ನಾವೆಲ್ಲ ನೋಡ್ತಾ ಇದ್ದೀವಿ. ಪಶ್ಚಿಮ ಬಂಗಾಳದಲ್ಲಿ ರಾಜ್ಯ ಪೊಲೀಸ್ ಪಡೆಗಳು ಮತ್ತೆ ಇಡಿ ನಡುವಿನ ಸಂಘರ್ಷ ಕೇವಲ ಆಡಳಿತಾತ್ಮಕ ಘರ್ಷಣೆ ಆಗಿರದೇನೆ ಸಾಂವಿಧಾನಿಕ ವ್ಯವಸ್ಥೆಯ ಕುಸಿತದ ತೀವ್ರತೆಯನ್ನ ತೋರಿಸುತ್ತೆ. ಡಬಲ್ ಇಂಜಿನ್ ಸರ್ಕಾರದ ನಿರೂಪಣೆ ರಾಜಕೀಯ ವೈವಿಧ್ಯತೆಗೆ ಬೆದರಿಕೆಯಾಗಿ ಪರಿಣಮಿಸಿದೆ. ಡಬಲ್ ಇಂಜಿನ್ ಸರ್ಕಾರ ಅಂತ ಪ್ರಚಾರ ಮಾಡೋರು ವಿರೋಧ ಪಕ್ಷಗಳು ಆಳುವಂತಹ ರಾಜ್ಯಗಳನ್ನ ವ್ಯವಸ್ಥಿತವಾಗಿ ಅಸ್ಥಿರತೆಗೆ ತಳ್ತಾ ಇರೋದು ನಡೆದಿದೆ ಈಗ. ಹೀಗಿರುವಾಗ ಬಹುಪಕ್ಷ ಪ್ರಜಾಪ್ರಭುತ್ವದ ಮೂಲ ತತ್ವನೇ ಅಪಾಯದಲ್ಲಿದೆ. ತಮಿಳುನಾಡಿನಂತಹ ದಕ್ಷಿಣ ಭಾಗಗಳಿಂದ ಜಾರ್ಖಂಡ್ನ ಬುಡಕಟ್ಟು ಪ್ರದೇಶಗಳವರೆಗೆ ಪ್ರತಿರೋಧದ ಏಕೀಕೃತ ಮಾದರಿ ಕಾಣಿಸ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ದಾಳಿಗಳು ಮತ್ತೆ ತನಿಖೆಗಳಿಗೆ ಸಂಬಂಧಪಟ್ಟಂತಹ ಅಂಕಿಅಂಶಗಳು ಸೂಚಿಸ್ತಾ ಇರುವಂತಹ ಸತ್ಯವನ್ನ ಇಲ್ಲಿ ಗಮನಿಸಬೇಕು. ವಿರೋಧ ಪಕ್ಷದ ನಾಯಕರ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣಗಳ ಸಂಖ್ಯೆಯನ್ನ ನೋಡಿದ್ರೆ ಪ್ರಜಾಪ್ರಭುತ್ವದಲ್ಲಿ ಏನಾಗ್ತಾ ಇದೆ ಅಂತ ಆತಂಕ ಮೂಡೋದು ಸಹಜ. ಜಾರ್ಖಂಡ್ನಲ್ಲಿ 74 ದಾಳಿಗಳು ನಡೆದಿವೆ. ಹಾಗೆ ದೆಹಲಿಯಲ್ಲಿ 27 ಮತ್ತೆ ಮಹಾರಾಷ್ಟ್ರದಲ್ಲಿ 113, ಹರಿಯಾಣದಲ್ಲಿ 280 ದಾಳಿಗಳು ನಡೆದಿವೆ. ಇವು ಕೇವಲ ಹಣಕಾಸಿನ ಅಕ್ರಮಗಳ ಬಗೆಗಿನ ತನಿಖೆಗಳಲ್ಲ, ಬದಲಾಗಿ ಚುನಾವಣೆ ನಿರ್ವಹಣೆಯ ಕಾರ್ಯತಂತ್ರದ ಭಾಗವಾಗಿವೆ ಅಂತ ಹೇಳ್ತಾರೆ ಹಿರಿಯ ವಿಶ್ಲೇಷಕರು. 95% ಉನ್ನತ ಮಟ್ಟದ ಪ್ರಕರಣಗಳು ರಾಜಕೀಯ ವಿರೋಧಿಗಳನ್ನೇ ಗುರಿಯಾಗಿಸಿಕೊಂಡಿವೆ. ಹೀಗಿರುವಾಗ ಭ್ರಷ್ಟಾಚಾರದ ವಿರುದ್ಧದ ಹೋರಾಟ ಅನ್ನೋದು ಎಂಥ ಲೊಳಲತೆ ಅನ್ನೋದು ಗೊತ್ತಾಗತ್ತೆ. ಇದು ಆಡಳಿತ ಪಕ್ಷ ಕ್ಲೀನ್ ಚೀಟ್ ನೀಡೋ ಮೂಲಕ ತನಗೆ ಬೇಕಾದದನ್ನ ಸಾಧಿಸಿಕೊಳ್ಳುವಂತ ಒಂದು ಅಡ್ಡದಾರಿ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟ ಇದೆ. ಇಂತಹ ಸ್ಥಿತಿಯಲ್ಲಿ ವಿರೋಧ ಪಕ್ಷಗಳು ಚುನಾವಣೆಯನ್ನ ಗೆಲ್ಲೋದಿಕ್ಕಾಗಿ ಕೆಲಸ ಮಾಡೋದಕ್ಕಿಂತ ಕೋರ್ಟ್ ಕಟಕಟೆ, ಜೈಲ್ ಕೋಣೆಗಳಲ್ಲೇ ಹೆಚ್ಚು ಸಮಯವನ್ನ ಕಳಿಬೇಕಾಗಿದೆ. ಈ ಹಿಂದೆ ಸಿಬಿಐಯನ್ನ ಪಂಜರದ ಗಿಣಿ ಅಂತ ನ್ಯಾಯಾಂಗನೇ ಹೇಳಿತ್ತು. ಆಗ ಸಿಬಿಐ ತನ್ನ ಯಜಮಾನನ ಆದೇಶದ ಹಾಗೆ ಹಾಡ್ತಾ ಇತ್ತು. ಈಗ ಅದು ಬೇಟೆಯಾಡುವಂತಹ ಗಿಡಗನಾಗಿದೆ. ಹಾಡುವ ಕಾಲ ಹೋಗಿ ಯಜಮಾನನ ಅಣತಿ ಹಾಗೆ ವಿರೋಧಿಗಳನ್ನ ಹೊಡೆಯೋದಿಕ್ಕೆ, ಮುಗಿಸ್ ಹಾಕೋದಿಕ್ಕೆ ಎರಗುತ್ತೆ. ಹಣ ಅಕ್ರಮ ವರ್ಗಾವಣೆ ತಡೆ ಕಾಯ್ದೆ ಅಂತೂ ಅಂದ್ರೆ PMLA ಈ ದಾರಿಯಲ್ಲಿ ಒಂದು ಪ್ರಬಲ ಅಸ್ತ್ರನೇ ಆಗ್ಬಿಟ್ಟಿದೆ. ಇದು ಜಾಮೀನು ಸಿಗೋದನ್ನೇ ಬಹುತೇಕ ಅಸಾಧ್ಯವಾಗಿಸುತ್ತೆ. ವಿಚಾರಣೆ ಇಲ್ಲದೆ ವ್ಯಕ್ತಿಗಳನ್ನ ದೀರ್ಘಕಾಲದವರೆಗೆ ಜೈಲಿನಲ್ಲಿಡೋದಕ್ಕೆ ಸರ್ಕಾರಕ್ಕೆ ಅವಕಾಶ ಮಾಡಿಕೊಡುತ್ತೆ. ವಿರೋಧಿಗಳನ್ನ ಹಣಿಯೋದಿಕ್ಕೆ ಅಂತಾನೆ ನಿಂತವರ ಕೈಯಲ್ಲಿ ಈ ಕಾನೂನು ರಾಜಕೀಯ ಬಲೆಯಾಗಿ ಮಾರ್ಪಟ್ಟಿದೆ. ಈಗ ವಿರೋಧ ಪಕ್ಷಗಳ ಆರ್ಥಿಕ ಮೂಲಗಳನ್ನೇ ಒಣಗಿಸಿ ಬಿಡಲಾಗುತ್ತೆ. ಹಣಕಾಸು ನೆರವಿನ ವಿಷಯದಲ್ಲಿ ಎಲ್ಲಾ ಪಕ್ಷಗಳನ್ನ ಸಮಾನ ಅಂತ ನೋಡ ಬಯಸುವಂತಹ ಕಾರ್ಪೊರೇಟ್ ದಾನಿಗಳನ್ನ ಬೆದರಿಸೋದಿಕ್ಕೆ ಇದನ್ನ ಬಳಸಲಾಗತ್ತೆ. ಅವ್ರು ತಪ್ಪಿದ್ರೆ ಅಂಥವ್ರ ವಿರುದ್ಧ ಆದಾಯ ತೆರಿಗೆ ಇಲ್ಲ ಅಂತಂದ್ರೆ ಇಡಿ ಅಸ್ತ್ರದ ಬೆದರಿಕೆಯನ್ನ ಒಡ್ಲಾಗತ್ತೆ. ಬಲವಂತದ ತಂತ್ರಗಳನ್ನ ಬಳಸ್ತಾ ವಿರೋಧಿಗಳನ್ನ ಭಯದಲ್ಲಿಡೋದು ನಡೀತಾ ಇದೆ. ಸಾಂಪ್ರದಾಯಿಕ ರಾಜಕೀಯ ಪ್ರಚಾರ, ಧಾರ್ಮಿಕ ಧ್ರುವೀಕರಣ ಮತ್ತೆ ಸಾಮಾಜಿಕ ಎಂಜಿನಿಯರಿಂಗ್ ಸಾಲದು ಅಂತ ಭಯವನ್ನ ಮುಂದಿಡ್ಲಾಗ್ತಾ ಇದೆ. ಈ ಅಭದ್ರತೆ ಕಾರ್ಪೊರೇಟ್ ಮತ್ತೆ ರಾಜಕೀಯ ನೆಕ್ಸಸ್ ಅನ್ನ ಬಲಪಡಿಸ್ತಾ ಇದೆ. ಅಲ್ಲಿ ವಿರೋಧ ಪಕ್ಷಗಳು ಆರ್ಥಿಕವಾಗಿ ನಿರ್ಗತಿಕ ಆಗೋ ಹಾಗೆ ಮಾಡೋದಕ್ಕೆ ಏಜೆನ್ಸಿಗಳನ್ನ ಬಳಸ್ಕೊಳ್ಳಲಾಗ್ತಾ ಇದೆ. ಈ ರೀತಿ ಭಿನ್ನಾಭಿಪ್ರಾಯವನ್ನ ನಿಗ್ರಹಿಸೋದಿಕ್ಕೆ ನೋಡುವಂತಹ ನಡೆ ಒಂದು ನಿರ್ದಿಷ್ಟ ಮಿತಿಯನ್ನ ದಾಟಿದಾಗ ಅದು ಸರ್ವಾಧಿಕಾರದ ವಿರುದ್ಧ ಯುದ್ಧಕ್ಕೆ ಎಡೆ ಮಾಡಿಕೊಡುತ್ತೆ ಅನ್ನೋದನ್ನ ಇತಿಹಾಸ ಈಗಾಗ್ಲೇನೆ ಕಲಿಸಿದೆ. ವಿಪಕ್ಷಗಳ ಸರ್ಕಾರಗಳಿರುವಂತಹ ರಾಜ್ಯಗಳನ್ನ ತನ್ನ ಅಧೀನಕ್ಕೆ ತೆಗೆದುಕೊಳ್ಳೋದಿಕ್ಕೆ ಅಧಿಕಾರಸ್ಥರು ನೋಡ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರಗಳು ಕೇಂದ್ರದ ವಿರುದ್ಧ ಸಿಡಿದೇಳೋದಕ್ಕೆ ಕಾರಣ ಆಗ್ತಾ ಇದೆ. ಕಾನೂನು ಮತ್ತೆ ರಾಜಕೀಯ ಆಯಾಮಗಳನ್ನು ಮೀರಿ ಇಲ್ಲಿ ಮಾನಸಿಕ ಯುದ್ಧ ಇದೆ. ದಾಳಿಗಳು, ಟಿವಿಯಲ್ಲಿ ಪ್ರಸಾರ ಆಗುವಂತ ಬಂಧನಗಳು ಮತ್ತೆ ವಶಪಡಿಸಿಕೊಂಡ ಸ್ವತ್ತುಗಳ ಬಗ್ಗೆ ನಿರಂತರ ನಿರೂಪಣೆಯ ಮೂಲಕ ಆಡಳಿತ ಪಕ್ಷ ತನ್ನನ್ನ ತಾನು ನೈತಿಕವಾಗಿ ಹೆಚ್ಚು ಅನ್ನೋ ಹಾಗೆ ತೋರಿಸ್ಕೊಳ್ಳುತ್ತೆ. ಅದೇ ವೇಳೆ ವಿರೋಧ ಪಕ್ಷವನ್ನ ಭ್ರಷ್ಟ ಅಂತ ಬ್ರ್ಯಾಂಡ್ ಮಾಡ್ಲಾಗತ್ತೆ. ಆದ್ರೆ ಇದೆಲ್ಲವೂ ಎಲ್ಲಿಗೆ ಹೋಗಿ ಮುಟ್ಟಿದೆ? ಭಾರೀ ಭ್ರಷ್ಟಾಚಾರದ ಆರೋಪ ಹೊತ್ತಿರುವಂತಹ ನಾಯಕರು ಆಡಳಿತಾರೂಢ ಮೈತ್ರಿಕೂಟಕ್ಕೇನೆ ಸೇರಿದ ಕೂಡಲೇ ಇದ್ದಕ್ಕಿದ್ದ ಹಾಗೆ ಅವ್ರ ವಿರುದ್ಧದ ಕೇಸ್ಗಳನ್ನ ಕೈ ಬಿಡ್ಲಾಗತ್ತೆ, ಅವರಿಗೆ ಕ್ಲೀನ್ ಚೀಟ್ ಅನ್ನ ಕೊಡ್ಲಾಗತ್ತೆ. ಈ ರೀತಿ ಅವರು ಬಿಜೆಪಿ ವಾಷಿಂಗ್ ಮಷಿನ್ ಮೂಲಕ ಶುದ್ಧರಾಗೋದನ್ನ ಜನ ನೋಡ್ತಾ ಇದ್ದಾರೆ. ಭ್ರಷ್ಟಾಚಾರ ವಿರೋಧಿ ನಿರೂಪಣೆ ಪೊಳ್ಳು ಅನ್ನೋದು ಬಯಲಾಗ್ತಾನೆ ಬಂದಿದೆ. ಈಗ ಜಾಗತಿಕ ಮಾನವ ಹಕ್ಕುಗಳ ಸಂಘಟನೆಗಳು ಸೇರಿದ ಹಾಗೆ ಅಂತಾರಾಷ್ಟ್ರೀಯ ಸಮುದಾಯ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಆದ ಭಾರತದಲ್ಲಿನ ಪ್ರಜಾಪ್ರಭುತ್ವದ ಹಿನ್ನಡೆಯನ್ನ ಗುರುತಿಸ್ತಾ ಇವೆ. ರಾಜಕಾರಣಿಗಳು, ಪತ್ರಕರ್ತರು, ಹೋರಾಟಗಾರರನ್ನ, ಸರ್ಕಾರದ ಟೀಕಾಕಾರರನ್ನ ಮೌನವಾಗಿಸೋದಿಕ್ಕೆ ಅಧಿಕಾರವನ್ನ ಬಳಸಲಾಗತ್ತೆ ಅನ್ನೋದು ಕಾಣಿಸ್ತಾ ಇದೆ. ಇಂತಹ ಸರ್ವಾಧಿಕಾರದ ಲಕ್ಷಣದ ನಡುವೆ ಪ್ರಜಾಪ್ರಭುತ್ವ ಅನ್ನೋದು ಬರೀ ಪೊಳ್ಳು ಆಚರಣೆಯಾಗಿ ಎಲ್ಲನೂ ಇಲ್ಲಿ ಬಲ ಪ್ರಯೋಗದಿಂದ ನಡೀತಾ ಇರುವಾಗ ಜಾಗತಿಕ ವೇದಿಕೆಯಲ್ಲಿ ದೇಶದ ನೈತಿಕ ನಾಯಕತ್ವಕ್ಕೆ ಹೊಡೆತ ಬಿದ್ದಿದೆ. ಪ್ರಸ್ತುತ ಪರಿಸ್ಥಿತಿಯನ್ನ ನಿಭಾಯಿಸೋದಿಕ್ಕೆ ಸಾಧ್ಯ ಇಲ್ಲ. ತನಿಖಾ ಏಜೆನ್ಸಿಗಳ ಯುದ್ಧದಲ್ಲಿ ಕೆಲವು ರಾಜಕೀಯ ಪಕ್ಷಗಳಷ್ಟೇ ಅಲ್ಲದೇನೆ ಸಂವಿಧಾನವೂ ಕೂಡ ಇಲ್ಲಿ ಬಲಿಪಶು ಆಗ್ತಾ ಇದೆ. ಕೇಂದ್ರ ಮತ್ತೆ ರಾಜ್ಯಗಳ ನಡುವಿನ ಬಿಕ್ಕಟ್ಟು ಒಂದು ನಿರ್ಣಾಯಕ ಹಂತದತ್ತ ಸಾಗ್ತಾ ಇದೆ. ಈಗ ಸುಪ್ರೀಂ ಕೋರ್ಟ್ ನ್ಯಾಯಾಂಗದ ಅತಿಕ್ರಮಣಕ್ಕೆ ವಿರುದ್ಧವಾದಂತಹ ಏಕೈಕ ತಡೆಗೋಡೆಯಾಗಿ ಉಳ್ಕೊಂಡಿದೆ. ಇದರಿಂದಾಗಿ ನ್ಯಾಯಾಂಗದ ಮೇಲಿನ ಹೊರೆ ತೀವ್ರ ಆಗಲೂಬಹುದು. ಈಗಿನ ಸಂಘರ್ಷ ಬಿಜೆಪಿ ಮತ್ತೆ ವಿರೋಧ ಪಕ್ಷದ ನಡುವಿನ ಅಧಿಕಾರದ ಹೋರಾಟ ಮಾತ್ರ ಅಲ್ಲ, ಇದು ಭಾರತದ ಕಲ್ಪನೆಗಾಗಿ ನಡೆದಿರುವಂತಹ ಒಂದು ಮೂಲಭೂತ ಸಂಘರ್ಷ ಆಗಿದೆ. ದೆಹಲಿಯಲ್ಲಿನ ಭಯ ಮತ್ತಷ್ಟು ದಮನಕ್ಕೆ ಕಾರಣ ಆದ್ರೆ ರಾಜ್ಯಗಳಿಂದ ಪ್ರತಿರೋಧ ಇನ್ನಷ್ಟು ತೀವ್ರಗೊಳ್ಳುತ್ತೆ. ಈ ಮುಖಾಮುಖಿಯ ಬೆಂಕಿ ಪ್ರಜಾಪ್ರಭುತ್ವ ಸಂಸ್ಥೆಗಳನ್ನ ನಾಶಪಡಿಸುವಂತ ಅಪಾಯಕ್ಕೆ ಎಡೆ ಮಾಡಿಕೊಡುತ್ತೆ. ಒಂದು ಸಾಂವಿಧಾನಿಕ ನೈತಿಕತೆ ಮತ್ತೆ ಸಾಂಸ್ಥಿಕ ಸ್ವಾತಂತ್ರ್ಯದ ಹಾದಿಗೆ ಮರಳೋದು, ಇಲ್ಲ ಅಂತ ಅಂದ್ರೆ ಸರ್ವಾಧಿಕಾರದ ಕರಾಳ ಯುಗಕ್ಕೆ ಮತ್ತಷ್ಟು ಜಾರೋದು, ಇವೆರಡೇ ಈಗಿನ ಆಯ್ಕೆಗಳು. ಈಗ ನಡೆದಿರುವಂತಹ ಹುಚ್ಚುತನ ನಿಲ್ಲದೇ ಇದ್ರೆ ಗಣರಾಜ್ಯದ ಸ್ತಂಭಗಳೇ ಕುಸಿದು ಬೀಳಬಹುದು ಅನ್ನೋದು ಬಹಳ ಸ್ಪಷ್ಟ ಇದೆ. ವೀಕ್ಷಕರೇ, ಕುರಿತು ನೀವೇನ್ ಹೇಳ್ತೀರಿ? ನಿಮ್ಗೇನ್ ಅನ್ಸುತ್ತೆ? ಏನ್ ಅಭಿಪ್ರಾಯ ಇದೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.